ಇದು ದೊಡ್ಡ ಸ್ವರ್ಗ, ಇದು ಹೇಳಕ್ಕೆ ಬರಲ್ಲ, ಅಷ್ಟು ಮೇಲೆ ಇದ್ದೀವಿ. ಇಂಥ ಸ್ವರ್ಗನ ನಾವು ಯಾವತ್ತೂ ನೋಡಿಲ್ಲ ಅನ್ಕೊತೀನಿ. ಡೈರೆಕ್ಟ್ ಕೈಲಾಸದಲ್ಲಿ ಇದ್ದೀವಿ ಅನ್ಕೊತಾನೆ ಇದ್ದೀವಿ. ತಲೆ ತಿರುಗ್ತಾ ಇದೆ. ನಮ್ಮ ಹುಡುಗ ಫೋಟೋ ತೆಗಿತಾ ಇದ್ದಾನೆ, ಕೈ ಹೆಂಗ್ ನಡುಗ್ತಾ ಇದೆ ತೋರ್ಸಪ್ಪ. ಇವಾಗ ಅಷ್ಟು ನಡುಗ್ತಾ ಇದೆ, ಅವನು ಕೂಡ ನಡುಗ್ತಾ ಇದ್ದಾನೆ. ನೋಡ್ತಾ ಇದ್ರಲ್ವಾ, ರೂಮ್ ಎಷ್ಟು ಚೆನ್ನಾಗಿದೆ. ನಾವಿರೋಂಥ ಇದೇ ರೂಮು. ರೂಮ್ ಕೂಡ ಒಳಗಡೆ ಚೆನ್ನಾಗಿದೆ, ಎಲ್ಲ ಅಡುಗೆ ಗಿಡಿಗೆ ಮಾಡೋಕ್ಕೆ. ಇವೆಲ್ಲ ನಮ್ಮ ಬೈಕ್ಗಳು, ಅಂದರೆ ನಮ್ಮ ಜೊತೆ ಬಂದಿರೋಂಥ ಕೆಲವೊಂದು ಬೇರೆ ಸ್ಟೇಟಿಂದ. ಇವಾಗ ನಮಗೆ ಆಂಧ್ರದಲ್ಲಿ ಒಬ್ಬರು ಸಿಕ್ಕಿದ್ದಾರೆ, ಅವರು ಕೂಡ ನಮ್ಮ ಜೊತೆ ಇವತ್ತು ಟ್ರಾವೆಲ್ ಮಾಡ್ತಾ ಇದ್ದಾರೆ. ಒಬ್ರಿಗೊಬ್ರು ಎಲ್ಲರೂ ಟ್ರಾವೆಲ್ ಮಾಡೋಣ ಬನ್ನಿ ನೀವು ನಮ್ಮ ಜೊತೆ. ಇಲ್ಲೆಲ್ಲ ಬಂದಾಗ ನೀವು ATMನ ಕ್ಯಾರಿ ಮಾಡಿ, ಯಾಕೆಂತಂದರೆ ಇಲ್ಲೆಲ್ಲ ಕೆಲವೊಂದು ಹಿಲ್ ಸ್ಟೇಷನಲ್ಲಿ ನಿಮಗೆ ಇದು ಸಿಗೋದಿಲ್ಲ, ಫೋನ್ಪೇ, ಗೂಗಲ್ ಪೇ. ಹಾಗಾಗಿ ಇವಾಗ ನಾವು ಡ್ರಾ ಮಾಡ್ತಾ ಇದ್ದೀವಿ. ನಾವು ಡ್ರಾ ಮಾಡ್ತಾ ಇರೋಂಥ ಅಮೌಂಟ್ ಬಂದುಬಿಟ್ಟು 40,000. ಆಲ್ರೆಡಿ 30,000 ಡ್ರಾ ಮಾಡಿದ್ವಿ. ಇನ್ನು ಇವಾಗ ರಿಮೈನಿಂಗ್ ಲಾಸ್ಟ್ 10,000 ಡ್ರಾ ಮಾಡ್ತಾ ಇದ್ವಿ. ಕ್ಯಾಶ್ ಬಂದಾಯಿತು. ಇನ್ನು ಆಲ್ರೆಡಿ 30,000 ವಿಡ್ರಾ ಮಾಡಿದ್ವಿ. ಇದೊಂದು ಟೋಟಲ್ 40,000. ನಮ್ಮ ಡೇ ಒನ್ ಡೇಗೆ ನಮ್ಗೆ ಇಲ್ಲಿ ಸ್ಪೆಂಡ್ ಆಗ್ತಾ ಇರೋದು 5 ಜನದ ಮಧ್ಯದಲ್ಲಿ 8,000 ಆಗ್ತಾ ಇದೆ. ತಿನ್ನೋದು, ಊಟ ಮಾಡೋದು ಎಲ್ಲ ಬಂತು. ಇನ್ನು 30,000. ಬನ್ನಿ, ಇನ್ನ ಖರ್ಚು ಮಾಡಿದ್ರೆ ಇನ್ನು ದೂರದಿಂದ ಎಲ್ಲ ಆಗಲಿ. ಬ್ಯಾಗ್ ಸುಟ್ಟೋಗ್ಬಿಟ್ಟಿದೆ ಅಷ್ಟು ಹೀಟ್, ಸೈಲೆನ್ಸರ್ ಹೀಟ್ಗೆ. ಒಳಗಡೆ ಏನೋ ಇದೆ, ಏನಿದೆ ನೋಡೋಣ. ನಿಂದ ಎಲ್ಲೇ ಶೆಟ್ರು ಇದನ್ನಾಕಿ ಇಲ್ಲಿಟ್ಟಲೆ
ಬೇಕಂತ ಇಟ್ಕೊಂಡೆ.
ಫುಲ್ ಬ್ಯಾಗೇ ಸುಟ್ಟೋಗ್ಬಿಟ್ಟಿದೆ ಇವಂದು.
కాలిపోయింది ఇది. కాలిపోయింది భయ్యా.
ಕಾಲಿಪೋಯಿಂದಿ, ಸುಟ್ಟೋಗ್ಬಿಟ್ಟಿದೆ, ಅಷ್ಟು ಹೀಟ್ ಇದೆ.
ನಿಲ್ಬೋದು ಗೊತ್ತೇ ಇಲ್ಲ.
ಎದ್ದು ಇಲ್ಲಿ ಇಲ್ಲಿ. ಎಲ್ಲ ಸ್ನಾಕ್ಸ್ ಎಲ್ಲ ಕೆಳಗಡೆ ಬಿಟ್ಬಿಟ್ಟಿದೆ. ಪೂರ್ತಿ ಬ್ಯಾಗೇ ಸುಟ್ಟೋಗಿದೆ. ತೋರ್ಸ್ಬಾ ಇಲ್ಲಿ. ದೂರ ಹೋಗಿ ಹಂಗೆಲ್ಲ ತೋರಿಸ್ತೀನಿ. ನಾಗರಾಜ್, ದೂರ ಹೋಗಿ, ದೂರ ಹೋಗಿ ತೋರ್ಸು.
బావా.
ಬಿಸಾಕಿ ಇನ್ನೊಂದು.
విశాఖకి మా ఫ్రెండ్ వాళ్ళ అక్క ఒక అమ్మాయి
ಯಾರ್ಲ ಫಸ್ಟ್ ನಿಂದ?
ಇದು ಸ್ನ್ಯಾಕ್ಸ್ ಹೆಂಗ್ ಬಿಚ್ಚೋದು? ಓ, ಸ್ನ್ಯಾಕ್ಸ್ ಫುಲ್ಲು ಸುಟ್ಟೋಗ್ಬಿಟ್ಟಿದೆ. ಇಟ್ಕ. ಇನ್ನ ಸ್ವಲ್ಪ ಹೊತ್ತಾಗಿದ್ದಿದ್ರೆ ಬ್ಯಾಗ್ ಪೂರ್ತಿ ಬರ್ನ್ ಆಗ್ತಿತ್ತು. ಇನ್ನು ಪ್ಲಾಸ್ಟಿಕ್
ಹೆಂಗ್ ಸುಟ್ಟೈತೆ ಅದು?
ಒಳಗೆ ಬಟ್ಟೆ ಕೂಡ ಎಲ್ಲ ಇಟ್ಕೊಲೆ, ಕೆಳಗಡೆ ಬಟ್ಟೆ ಕೂಡ ಸುಟ್ಟೋಗ್ಬಿಟ್ಟವು.
ಹಾಂ.
ನೋಡಿ.
లేదులే.
ಒಂದು ನಿಮಿಷ.
ಕೆಳಗಿನ ಸುಟ್ಟ ಇಲ್ಲ, ಮೇಲೆ.
ಆಯ್ತು, ಬ್ಯಾಗ್ ಇಡು, ಅದನ್ನೇ ಇಡು. ಯಾವುದು ಗುಳಿಗೆ ಇಡು, ಹೇಳ್ತೀನಿ. ಗುಳಿಗೆ ಇಡು ಬಾಕ್ಸ್. ಆ ಸ್ನ್ಯಾಕ್ಸ್ ಬಿಸ್. ಫಸ್ಟಿಗೆ ಸ್ಟ್ರಕ್ ಆಗಿದ್ದ ನಾವೇ ನಾಲ್ಕು ಜನ. ಆ ನಾಲ್ಕು ಜನ ಇಂದ ಈಗ ಸ್ಟ್ರಕ್ ಆಗಿರೋದು ಸರಿ ಸುಮಾರು ತುಂಬಾ ಜನ ಸ್ಟ್ರಕ್ ಆಗಿದ್ದಾರೆ. ಈ ಗುಡ್ಡ ಏನಿದೆ, ಗುಡ್ಡ ಪೂರ್ತಿನೇ ಟ್ರಾಫಿಕ್ಕು. ಇನ್ನ ವೆಹಿಕಲ್ಸ್ ಬರ್ತಾನೆ ಇದಾವೆ. ಮೇ ಬಿ ಇದು ಕ್ಲಿಯರ್ ಆಗಕ್ಕೆ ಇನ್ನೊಂದು 2-3 ಅವರ್ಸ್ ಆಗ್ಬೋದು. ಕರ್ದಂಗ್ಲ ಪಾಸು ಇನ್ನೊಂದು 15 ಕಿಲೋಮೀಟರ್ ಇದ್ದಾಗ ಒಂದು ಈ ಥರ ಚೆಕ್ ಪೋಸ್ಟ್ ಬರುತ್ತೆ. ಈ ಚೆಕ್ ಪೋಸ್ಟ್ ಬಂದರೆ ನಿಮ್ಮ ವೆಹಿಕಲ್ ನಂಬರ್ ಏನಿರುತ್ತೆ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಂತಂದರೆ ಈ ಥರ ಬಿಡಲ್ಲ. ಈ ಥರ ಎಲ್ಲ ವೆಹಿಕಲ್ಗಳು ಮಾತ್ರ ಟೂ ವೀಲರು. ಇನ್ ಕೇಸ್ ನಿಮ್ದು ಏನಾದರೂ ಎಲ್ಲೋ ಬೋರ್ಡ್ ಇದ್ದರೆ ಈಸಿಲಿ ಬಿಟ್ಬಿಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ನೀವು ಓನ್ ವೆಹಿಕಲ್ ತೊಗೊಂಡು ಬಂದರೆ ಮಾತ್ರ ನಿಮಗೆ ಈ ಥರ. ಇಲ್ಲಿ ರೆಂಟೆಡ್ ಬೈಕ್ ಆದರೂ ಕೂಡ ಇಲ್ಲಿ ಕಂಪಲ್ಸರಿ ಎಂಟ್ರಿ ಮಾಡಿ ಮುಂದೆನೇ ಹೋಗಬೇಕು. ಈಗ ತಾನೇ ಟ್ರಾಫಿಕ್ ಕ್ಲಿಯರ್ ಆಯಿತು. ಟ್ರಾಫಿಕ್ ಕ್ಲಿಯರ್ ಆಗಿ ಈಗ ನಾವು ಮುಂದ್ಗಡೆ ಹೋಗ್ತಾ ಇದ್ವಿ. ನೀವು ಬನ್ನಿ ಜೊತೆ. ನಮ್ಮ ಹುಡುಗರು ಡ್ಯಾನ್ಸ್ ಆಡೋಣ ಅಂತೇಳಿ ನಿಲ್ಸಿದ್ರು, ಡ್ಯಾನ್ಸ್ ಕೂಡ ಆಡಿದ್ರು. ಡ್ಯಾನ್ಸ್ ಆಡಿ ಮುಂದ್ಗಡೆ ಇನ್ನ ಸಾಗೋದೇ ನಮ್ಮ ಪಯಣ. ನೋಡ್ತಾ ಇರ್ಬೋದು ಎಷ್ಟು ಮೇಲ್ಗಡೆ ಐಸೆಲ್ಲ ತೋರಿಸ್ತಾ ಇದ್ದೀನಿ, ನೀವು ನೋಡ್ಕೊಂಬಿಡ್ರಿ. ನೀವು ಬಂದಾಗ ಇರುತ್ತೆ ಇಲ್ಲ ಗೊತ್ತಿಲ್ಲ, ಒಂದ್ ಕಡೆ ಇರುತ್ತೆ ಒಂದ್ ಕಡೆ ಇರಲ್ಲ. ಹಂಗೆ ಖರ್ದುಂಗ್ಲ ಬಂದ್ಬಿಟ್ಟಿದೀವಿ. ಖರ್ದುಂಗದಲ್ಲಿ ಹೆವಿ ಜನ ಇದ್ದಾರೆ. ಟ್ರಾಫಿಕ್ ಅಂತ ನೋಡಿ ಬಸ್ ಕೂಡ ಬರಕ್ ಜಾಗ ಇಲ್ಲ, ಅಷ್ಟು ಫುಲ್ ಆಗಿದೆ. ನೋಡ್ತಾ ಇದ್ದೀರಲ್ವಾ ಯಾವ ತರ ಇದೆ ಅಂದ್ರೆ ಉಸಿರಾಡೋಕ್ಕೂ ಕಷ್ಟ ಇದೆ, ಅಷ್ಟು ಪ್ಯಾಕಿಂಗ್, ಅಷ್ಟು ಚಳಿ ಆಗ್ತಿದೆ ಇಲ್ಲಿ. ಇನ್ನ ಖಾರ್ದುಂಗ್ಲ ಅನ್ನೋದ್ರಲ್ಲಿ ಏನಿದೆ ಅಂದ್ರೆ ಸ್ನೋಫಾಲ್ ಇರುತ್ತೆ, ಎಲ್ಲಿ ಇಲ್ಲ ಅಂತಂದ್ರು ನಿಮ್ಗೆ ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ಅಲ್ವಾ, ಇದೆಲ್ಲ ಸ್ನೋ ಆಲ್ರೆಡಿ ಆಗಿರೋದು, ಕರ್ಗೋದಿಲ್ಲ ಜಲ್ದಿ, ಹಂಗೆ ಇರುತ್ತೆ, ವರ್ಷ ಪೂರ್ತಿನೂ ಇರುತ್ತೆ. ಎಷ್ಟು ಚಳಿ ಇದೆ, ಎಷ್ಟು ತಣ್ಣಗಿದೆ. ಇದು ನಮ್ಮ ಹತ್ರ ರೂಟ್ ಮಾರ್ಕ್ ಇರುತ್ತಲ್ವಾ, ರೂಟ್ ಮ್ಯಾಪ್ ತರ, ಆ ಥರ ಇದು ಕೂಡ ಯಾವ ಥರ ಹೆಂಗ್ ಹೋಗ್ಬೇಕು, ತುರ್ತುಕ್ಕು, ಹುಂದೂರು, ದೀಕ್ಷಿತ್, ಕಾರ್ಗಿಲ್ಲು, ಈ ಥರ ಹೋಗೋ ರೂಟ್ ಎಲ್ಲ ಈ ಥರ ಡಿಫ್ರೆಂಟ್ ಆಗಿರುತ್ತೆ ಇಲ್ಲೆಲ್ಲ. ನಮ್ಮ ಕಡೆ ಎಲ್ಲ ಗ್ರೀನ್ ಬೋರ್ಡ್ ಇರುತ್ತೆ, ಈ ಕಡೆ ಮಾತ್ರ ಈ ಥರ ಇರುತ್ತೆ.
ನಮ್ಮ ಹುಡುಗ ಫೋಟೋ ತೆಗಿತಾ ಇದ್ದಾನೆ, ಕೈ ಹೆಂಗ್ ನಡ್ತಾ ಇದೆ ತೋರ್ಸಪ್ಪ. ಇವಾಗ ಅಷ್ಟೊಂದು ನಡ್ತಾ ಇದೆ, ಅವನು ಕೂಡ ನಡ್ತಾ ಇದ್ದಾನೆ. ಇವನಂತ್ರ ಬೆಚ್ಚಗೆ ಮಾಡ್ಕೊಂತ ಇದ್ದಾನೆ, ಕೈಗಳು ತಿಕ್ಕಿ ತಿಕ್ಕಿ ತಿಕ್ಕಿ. ಅಷ್ಟು ಚಳಿ ಇದೆ ಅಲ್ಲಿ. ಕಾರ್ದುಂಗ್ಲ ಇವತ್ತು ಮುಗಿದೋಯ್ತು, ಇವತ್ತಿಗೆಲ್ಲ ಇನ್ನು ಅರ್ಧ ದಾರಿಯಲ್ಲಿ ಮುಗ್ದೋಯ್ತು. ಮುಗ್ದೋಯ್ತು. ಏನು ಮಾತಾಡ್ತಿದೀವಿ ಗೊತ್ತಾಗ್ತಾ ಇಲ್ಲ, ತೊದಲಾಗ್ತಿದೆ. ಹೋಗೋದು ಇನ್ನು ಮುಂದ್ಗಡೆ. ಒಳ್ಳೆ ಬೇಸ್ ಪಾಯಿಂಟ್ ಕೂಡ ಮಾಡಿರ್ತಾರೆ ಫೋಟೋ ಇಳಿಯೋಕ್ಕೆ. ಮುಂದ್ಗಡೆ ಹೋದ್ರೆ ಬಿದ್ದುಬಿಡ್ತೀವಿ, ಆ ಥರ ಇದೆ. ಸ್ಲೈಡಿಂಗ್ ಮಾಡೋಕ್ಕೆಲ್ಲ ಚೆನ್ನಾಗಿದೆ. ಹೋಗುತ್ತಾರೆ ನೆಕ್ಸ್ಟ್. ಕಾರ್ದುಂಗ್ಲ ಅಲ್ಲಿ ಒಂದೊಳ್ಳೆ ಟೀ ಪಾಯಿಂಟ್ ಸಿಗುತ್ತೆ. ನಿಮ್ಗೆ ತುಂಬ ಚಳಿ ಆಗ್ತಾ ಇದ್ರೆ ನೀವು ಟೀ ಪಾಯಿಂಟ್ ಹತ್ರ ಬರ್ಬೋದು. ಈ ಟೀ ಪಾಯಿಂಟ್ ಇಲ್ಲೇ ಇರುತ್ತೆ. ಸೊ ಒಂಥರ ಬಾಕ್ಸ್ ಥರ ಇದೆ, ಕಂಟೈನರಲ್ಲಿ ಮಾಡಿದ್ದಾರೆ ಇರ್ಬೋದು. ಇದು ಎಲ್ಲ ಟೀ ಸ್ಟಾಲ್. ಟೀ ಓಕೆ ನೋಡ್ತಾ ಇರ್ಬೋದು. ಇವರೆಲ್ಲ ಟೀ ಕುಡಿಯೋಕೆ ಬಂದಿದ್ದಾರೆ. ನಾವು ಕೂಡ ಇವಾಗ ಟೀ ಕುಡಿಯೋಕೆ ಬರ್ತಾ ಇದ್ದೀವಿ. ಇಷ್ಟು ಚಳಿ ತಡೆಯೋಕ್ಕಾಗ್ತಾ ಇಲ್ಲ, ಅಷ್ಟು ಇದೆ. ಇಲ್ಲೆಲ್ಲ ಬಿಸ್ಕೆಟ್ ಎಲ್ಲ ಸಿಗುತ್ತೆ, ಸ್ನ್ಯಾಕ್ಸ್ ಕಿಕ್ಸ್. ನೀವು ಬಂದರೂ ಕೂಡ ಟೀ ಕುಡಿಯೋಕೆ ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ. ಅಂದರೆ ಟೀ ಕಾಸ್ಟ್ಲಿ ಆಗಿರುತ್ತೆ ಅಷ್ಟೇ. ಹಾಗೆ ಜಮರ ಹಾಯ್. ಟೀ ಕಾಸ್ಟ್ಲಿ ಬಂದುಬಿಟ್ಟು 40 ರೂಪಾಯಿ. ಟೀ ಅಂತೂ ಚೆನ್ನಾಗಿದೆ. ಇಷ್ಟು ಮೇಲೆ ಬಂದಮೇಲೆ ಕುಡ್ಲೇಬೇಕಲ್ವಾ. ಏಲಕ್ಕಿದು ಮಾಡಿದ್ದಾರೆ, ಚೆನ್ನಾಗಂತೂ ಇದೆ. ನೀವು ಟ್ರೈ ಮಾಡ್ರಿ, ಚಳಿ ಭಾಳ ಆದ್ರೆ ಇಲ್ಲಂದ್ರಿಲ್ಲ. ಇದು ಆ್ಯಕ್ಚುಲಿ ನೀವು ಇದು ಹೊಗೆ ನಮ್ಮದು, ಇದ್ರದ್ದಲ್ಲ, ಇದು ತಣ್ಣಗೆ ಇರುತ್ತೆ, ಅಷ್ಟಿರುತ್ತೆ. ಇನ್ನು ಟೀ ಕುಡ್ದೆ ಬಿಡೋದು. ಚಳಿ ಸಿಕ್ಕಾಪಟ್ಟೆ ಇದೆ, ಕೂದಲ ಎಲ್ಲ ಮಕ್ಕೊಂಡ್ಬಿಟ್ಟಿದೆ. ಈ ಐಸ್ ಏನಾದ್ರೂ ಹಿಂಗೆ ಇಟ್ಕೊಂಡ್ಬಿಟ್ರೆ ಅರ್ಧ ಗಂಟೆಯಲ್ಲಿ ಫುಲ್ ಬೆಂಕಿ ಇಟ್ಟಂಗಾಗುತ್ತೆ, ಅಷ್ಟು ಕೋಲ್ಡ್ ಆಗಿದೆ. ಈಗ ಕೆರಿತಾ ಇದೀವಿ, ಫುಲ್ ಇದೆ. ನೀವು ನೋಡಿ ಯಾವ ತರ ಇದೆ ಅಂತ. ಒಂದ್ ಸ್ವಲ್ಪ ಐಸ್ ತಗೊಂಬಂದು ನಿಮಗೂ ಕೊಡ್ತೀನಿ ಇಲ್ರಿ. ತಣ್ಣಗಾಯ್ತಾ? ತಣ್ಣಗಾಯ್ತಾ ನಿಮ್ಗೂ? ಸ್ವರ್ಗ ಇದು, ದೊಡ್ಡ ಸ್ವರ್ಗ ಇದು, ಹೇಳಕ್ಕೆ ಬರಲ್ಲ, ಅಷ್ಟು ಮೇಲೆ ಇದ್ದೀವಿ. ಇಂಥ ಸ್ವರ್ಗನ ನಾವು ಯಾವತ್ತೂ ನೋಡಿಲ್ಲ ಅನ್ಕೊಂತೀನಿ. ಡೈರೆಕ್ಟ್ ಕೈಲಾಸದಲ್ಲಿ ಇದ್ದೀವಿ ಅನ್ಕೊಂತಾನೆ ಇದ್ದೀವಿ. ತಲೆ ತಿರುಗ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಡೇಂಜರಸ್ ರೋಡು, ವರ್ಕ್ ಪ್ರಾಸೆಸಿಂಗ್ ಅಲ್ಲಿ ಇದೆ. ನಮ್ಮ ಹುಡುಗರನ್ನ ನೀವು ನೋಡ್ತಾ ಇರ್ಬೋದು. ತುಂಬಾ ಡೇಂಜರಸ್ ಅಂದ್ರೆ ಡೇಂಜರಸ್. ಗುಡ್ಡಗಳು ಬಿದ್ದಿದೆ ಈಗ ಒಂದ್ ಅರ್ಧ ಗಂಟೆ ಮುಂಚೆ ಗುಡ್ಡ ಬಿದ್ದಿರೋದಕ್ಕೆ ಅದೆಲ್ಲ ಕರ್ಕೊಂಡ್ಬಂದು ಕ್ಲೀನ್ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು ಹೇಗಿದೆ ಅಂತ.
ಜೊತೆ ಬಂದಂತ ಇಬ್ರು ವ್ಯಕ್ತಿಗಳು ಮಿಸ್ ಆಗ್ಬಿಟ್ಟಿದ್ದಾರೆ. 2 ಗಂಟೆ ಆಯ್ತು ಇಲ್ಲಿ ವೇಟ್ ಮಾಡಕ್ಕೆ, ಅವ್ರು ಇನ್ನೂ ಬರ್ತಾ ಇಲ್ಲ. ನಾವು ಹಿಂದ್ಗಡೆ ಹೋಗೋಣ ಅಂತಂದ್ರು ಕೂಡ ಗುಡ್ಡಗಳೆಲ್ಲ ಬಿದ್ದ್ಬಿಟ್ಟಿದ್ದಾವೆ. ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಈಗ ನಮ್ಮ ಜೊತೆ ಇನ್ನೊಬ್ರು ಬಂದಿರೋರು ಅವ್ರಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಕ್ಲೋಸ್ ಫ್ರೆಂಡ್ಸ್ ಇನ್ನೂ ಇಬ್ರು ಬಂದೇ ಇಲ್ಲ. ಅವ್ರಿಗೋಸ್ಕರ ವೇಟ್ ಮಾಡ್ಬೇಕು. ಯಾರಿಗಾದ್ರೂ ಕೇಳ್ಬೇಕೀಗ. ತುಂಬ ಗುಡ್ಡಗಳು ಬಿದ್ದಿದೆ, ತೋರಿಸ್ತಿದ್ರಲ್ವಾ, ಈ ಗುಡ್ಡ ಎಲ್ಲ ಬಿದ್ದೋಗ್ಬಿಟ್ಟಿದೆ ಈ ಕಡೆ ಎಲ್ಲ. ಅಲ್ಲಿಂದ ಮೇಲ್ಗಡೆಯಿಂದ ಆ ರೋಡ್ ಬ್ಲಾಕ್ ಆಗಿದೆ, ಅದು ಯಾವಾಗ ಕ್ಲಿಯರ್ ಮಾಡ್ತಾರೆ ಗೊತ್ತಿಲ್ಲ. ಅವ್ರು ಆ ಕಡೆ ಇದ್ದಾರ ಅಥವಾ ಈ ಕಡೆ ಇದ್ದಾರ ಅಂತಾನೆ ಗೊತ್ತಿಲ್ಲ. ಈಗ ಅವ್ರು ಬಂದ್ಮೇಲೆ ನೋಡ್ಬೇಕು, ಇಲ್ಲಾಂದ್ರೆ ಯಾರಾದ್ರೂ ಹತ್ಕೊಂಡು ರಿಸ್ಕಲ್ಲಿ ಏನಾದ್ರು ಬಂದ್ರೆ ಅವ್ರನ್ನ ಕೇಳ್ತೀವಿ ನಾವು ಈಗ ಎಲ್ಲಿದ್ದಾರೆ ಅಂತ. ಮೇ ಬಿ ರೋಡ್ ಕ್ಲಿಯರ್ ಮಾಡಿದ್ದಾರೆ ಅನ್ಕೊಂತ ಇದ್ದೀನಿ. ಇವಾಗ ವೆಹಿಕಲ್ಸ್ ಬರ್ತಾ ಇದ್ದಾವೆ. ಕೇಳಬೇಕು ನಮ್ಮವ್ರು ಎಲ್ಲಿದ್ದಾರೆ ಅಂತ. ನಿಲ್ಲಿಸ್ತಾ ಇದ್ದೀನಿ ಅವರಿಗೆ, ಕಾಣ್ತಾ ಇಲ್ಲ. ಇನ್ನೊಬ್ರು ಯಾರೋ ಬಂದ್ರು, ಕೇಳೋಣ ಕೇಳೋಣ. ಭಯ್ಯ, ನಮ್ಮವ್ರು ಕಾಣಿಸ್ತಾ ಇಲ್ಲ, ನೋಡಿದ್ದೀರಾ ನೀವೇನಾದ್ರು? ಏಯ್, ನೀವೇನಾ ನಮ್ಮವರು? ಏ, ಇವರೇ ನಮ್ಮವರು, ಮಿಸ್ ಆಗ್ಬಿಟ್ಟಿದ್ರು, ಗುಡ್ಡದಿಂದ ಬಚಾವಾಗಿ ಬಂದಿದ್ದಾರೆ. ಫುಲ್ ಖುಷಿ ಆಗ್ತಿದೆ, ಜೀವ ಜೀವ ಬದುಕಿದೆ ಅವ್ರದ್ದು. ಕಲ್ಸರ್ ಅನ್ನೋ ಊರಲ್ಲಿ ಊಟಕ್ಕೆ ಅಂತಾನೆ ಬಂದಿದ್ವಿ. ಇವಾಗ ಊಟ ಮಾಡೋಣ, ಯಾಕಂದ್ರೆ ಸಮಯ 4 ಗಂಟೆ ಆಯಿತು. ಇನ್ನೂ ಸ್ವಲ್ಪ ಹಾಗೆ ಹೋಗ್ಬಿಟ್ರೆ ತಲೆ ತಿರುಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ನಮ್ಮ ಕೂದಲುಗಳು ಕರೆಂಟ್ ಹೊಡೆದಂಗಿದೆ ಅಂತ. ನೋಡ್ರಿ, ಇನ್ನೂ ಏನೇನಾಗುತ್ತೆ ಇನ್ನೂ ತೋರ್ಸೋಣ. ನಮ್ಮ ಕರ್ನಾಟಕದವರೊಬ್ಬರು ಮುಂದೆ ರೈಡರ್ ಹೋಗ್ತಾ ಇದ್ದಾರೆ, ಮಾತಾಡೋಣ ಅನ್ಕೊಂಡಿದೀವಿ, ನೋಡೋಣ ಏನಂತಾರೆ. ಯಾಕಂದ್ರೆ KA ಅಂತ ನೋಡಿದ್ವಿ, ಮೇ ಬಿ ಕರ್ನಾಟಕದವ್ರೆ, ಅವ್ರು ತುಂಬಾ ಮುಂದೆ ಇದ್ದಾರೆ. ಈಗ ಅವ್ರ ಹತ್ರ ಹೋಗ್ಬಿಡೋಣ, ಅವ್ರ ಹಿಂದೆ ಈಗ. ಕರ್ನಾಟಕ ಓಯ್! ಪ್ರಪಂಚ ನೋಡ್ತಾ ಇದ್ರೆ ಲಡಾಖ್ ಅಂತ ನೀವು ಹೇಳಿದ್ರಲ್ಲಿ ತಪ್ಪೇ ಇಲ್ಲ. ಯಾಕಂದ್ರೆ ಇಲ್ಲಿ ಒಂದೊಂದು ಜಾಗ ಕೂಡ ತುಂಬಾ ತುಂಬಾ ಡಿಫ್ರೆಂಟ್ ಆಗಿದೆ. ಈ ಜರ್ನಿ ಯಾವ ತರ ಮುಗಿಯುತ್ತೆ ಅಂತ ನಮ್ಗೆ ಗೊತ್ತಾಗಲ್ಲ, ಅಷ್ಟು ದೊಡ್ಡ ಜರ್ನಿ ಇದು. ನೀವು ಏನಾದ್ರೂ ಜರ್ನಿ ಮಾಡ್ಬೇಕು ಅಂತ ಲಾಂಗ್ ಡ್ರೈವ್ ಅನ್ನೋದಾದ್ರೆ ಕಂಪಲ್ಸರಿಯಾಗಿ ಇಲ್ಲಿನ ತುಂಬಾ ತುಂಬಾ ಪ್ಲೇಸಸ್ ಇದಾವೆ ನೋಡೋದು. ಒನ್ ಟೈಮ್ ನೋಡಿ. ನಾನು ತೋರಿಸ್ತಾ ಇರೋಂಥ ನಿಮ್ಗೆ ವಿಡಿಯೋ ಬಂದ್ಬಿಟ್ಟು ಅಷ್ಟು ಕ್ಲಾರಿಟಿಯಲ್ಲಿ ಇರಲ್ಲ, ಬಟ್ ಲೈವ್ ಅಲ್ಲಿ ನೀವು ನೋಡಿದ್ರೆ ಇಂಡಿಯಾನೇ ನಾವು ಈ ತರ ಪ್ರಪಂಚ ನಮ್ಮ ಇಂಡಿಯಾದಲ್ಲಿ ಇದೆಯಲ್ಲ.
ಕಲ್ಪನೆ ಮಾಡೋಕ್ಕಾಗಲ್ಲ, ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗಿದೆ. ತುಂಬಾ ಜನ ಯಾಕೆ ಬೈಕ್ ತಗೊಂಡು ಲಾಂಗ್ ಟ್ರಿಪ್ ಬರ್ತಾರೆ ಅಂತಂದ್ರೆ ಇಲ್ಲಿರಂತ ಒಂದು ಪರಿಸರನ ಸವಿಯೋಕೆ. ನೀವೇನಾದ್ರೂ ಈ ತರ ಬರ್ಬೇಕು ಅನ್ಕೊಂಡ್ರೆ ಈಸಿ ಅಂದ್ರೆ ಈಸಿಯಾಗಿ ಬರ್ಬೋದು. ಯಾವ ತರ ಅಂತ ನಾನು ತೋರಿಸ್ಕೊಡ್ತೀನಿ. ಇದೆಲ್ಲ ಬಂದ್ಬಿಟ್ಟು ಲೇ ಅನ್ನೋ ಸಿಟಿಯಲ್ಲೇ ಇರೋದು. ಸಖತ್ತಾಗಿರುತ್ತೆ. ಯಾವ ತರ ಇತ್ತು. ನಾವೀಗ diskit ಅನ್ನೋ ಒಂದು ಊರಿಗೆ ಬಂದ್ಬಿಟ್ಟಿದೀವಿ. ಅದೇ welcome to diskit అది ಅಪ್ಪಗ. ಓಕೆ, ಸಾರಿ, ಅವರಿಗೆ ಕನ್ನಡ ಬರಲ್ಲ. ಹಿಂದ್ಗಡೆ ಹಿಂದ್ಗಡೆ, ಬ್ಯಾಕ್ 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 ಸೈಡ್.
అడుగుదాం సార్.
ಹಾಂ, ఓకే. ఏమన్నా అడుగుదాం
diskit monastery అంటే
సార్? diskit monastery.
Diskit village.
ನಾವೀಗ ಯೂ ಟರ್ನ್ ತಗೊಂತಾ ಇದೀವಿ. ಅಲ್ಲಿ ಮೇಲೆ ಒಂದು ದೊಡ್ಡ ಸ್ಟ್ಯಾಚ್ಯೂ ಇದೆ, welcome to diskit ಅಂತ. ಓಕೆ, ಆ ಸ್ಟ್ಯಾಚ್ಯೂ ನೋಡಕ್ಕೆ ತುಂಬಾ ಜನ ಬರ್ತಾರೆ. ನಾವು ಇವತ್ತು ಆ ಸ್ಟ್ಯಾಚ್ಯೂನ ನೋಡೇ ಬಿಡ್ಬಿಡೋಗು ಅಂತ ನಾವು ತುಂಬಾ ದೂರದಿಂದ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಲೊಕೇಶನ್ ಯಾವ ತರ ಸಪೋರ್ಟ್ ಮಾಡ್ತಿದೆ ಅಂದ್ರೆ ಇಲ್ಲಿರೋರು ಈ ಊರ್ ಬರದೇ ಬೇಡಪ್ಪ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ.
In 100 meters, sharp right. Continue for 1.5 kilometers.
ಇನ್ನ ಬಂದೇ ಬಡ್ದು ಕಾಣ್ತಿದೆ ಅಲ್ವಾ ಮೇಲ್ಗಡೆ ಸಣ್ಣದಾಗಿ, ಅದು ಈಗ ಸಣ್ಣದಾಗಿ ಕಾಣ್ತಿದೆ, ಹೋಗ್ತಾ ಹೋಗ್ತಾ ದೊಡ್ಡದಾಗಿ ಕಾಣುತ್ತೆ. ಅಲ್ಲಿ ಹೋಗ್ಬಿಟ್ಟು ಮತ್ತೊಂದು ವಿಡಿಯೋ ತೋರಿಸ್ತೀನಿ. Car parking entry and bike parking entry. Rocky bye ಅರಮನೆ ಇದ್ದಂಗೆ ಇದೆ ಮುಂದ್ಗಡೆ ಆಯ್ತು.
Turn left, then make a U-turn.
ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಬಿಡ್ರಿ. ಆಯ್ತು, ಬಂದಾಯ್ತು. ಇನ್ನು ಸ್ವಲ್ಪ ದೂರ ಅಲ್ಲಿ. ನಾವೀಗ diskit ಬಂದು ಸೇರಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಕಲ್ಲುಗಳು ಅವ್ರ ಮನೆ ಕಟ್ಟಬೇಕು ಅಂತಾನೆ ಇಲ್ಲಿ ಕಟ್ತಾ ಇರ್ತಾರೆ. ನೀವೇನಾದರೂ ಮನೆ ಹತ್ರ ಬಂದರೆ ಮನೆ ಕಟ್ಕೋಬೇಕು ಅಂತಂದರೆ ಇಲ್ಲಿ ಬಂದು ನಾಲ್ಕು ಕಲ್ಲನ್ನು ನೀಡಿ ನಿಮ್ಮ ಕನಸು ನನಸಾಗಲಿ ಅಂತಲೂ ನಾನು ಕೂಡ ದೇವ್ರ ಹತ್ರ ಬೇಡ್ಕೊತೀನಿ. ಇನ್ನು ಇಲ್ಲಿಂದ ನಾವು ಸ್ಟೆಪ್ಸ್ಗಳನ್ನ ಮೇಲೆ ಎಕ್ತಾ ಹೋಗ್ಬೇಕು. ಇದೆಲ್ಲ diskit ಪಾರ್ಕಿಂಗ್ ಪ್ಲೇಸ್ ಇದೆ. ಬೈಕು ಕಾರ್ಗೆ ಯಾವುದೇ ಥರ ತೊಂದರೆ ಇಲ್ಲ. ಅಲ್ಲಿ ಬಂದ್ಬಿಟ್ಟು ಒಂದು ಮೊನಸ್ಟ್ರಿ ಇದೆ, ಅಲ್ಲಿ ಕೂಡ ಹೋಗಬೇಕು. ಹೋದರೆ ಇನ್ನು ಇದೇನಿದೆ ಮೇಲ್ಗಡೆ ನೋಡೋಣ. ಇದು ಬಂದ್ಬಿಟ್ಟು 33 ಮೀಟರ್ ಎತ್ತರ ಇದೆ. ಹಳದಿ ಬಣ್ಣ ಟೋಪಿ ಇದೆ. ಇದು ಟಿಬೆಟನ್ ಅವ್ರ ಹತ್ರ ಅವ್ರಿಗೆ ಸೇರಿದ್ದ ಟೆಂಪಲ್. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಟ್ತಾ ಇದ್ದಾರೆ ಚಿಕ್ಕ ಚಿಕ್ಕದಾಗಿ ಕಲ್ ಮೇಲೆ ಕಲ್ಲು. ಏನೋ ನಂಬಿಕೆ, ನಾವು ಹೋಗೋ ಟೈಮಲ್ಲಿ ಕಟ್ಟೋಣ.
ಏನು ಹೇಳ್ರಪ್ಪ, ಈ ಕಡೆ ಇಷ್ಟು ಬಂದಮೇಲೆ ಮೇಲೆ ಹತ್ತಿ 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 ಸಾಕಾಗುತ್ತೆ. ಇಲ್ಲೇ ಲಡಾಖ್ ಹತ್ರ ಏನಾದರೂ ಬಂದರೆ ಎಲ್ಲನೂ ಗುಡ್ಡದ ಮೇಲೇ ಇದೆ. ಒಂದೊಂದು ಬಂದುಬಿಟ್ಟು ಒಂದೊಂದು ಕಿಲೋಮೀಟರ್ ಹೈಟಲ್ಲಿದೆ. ಒಂದೊಂದು ಕೆಲವೊಂದು ಕಡೆ ಗಾಡಿ ಹೋಗ್ತಾ ಇರುತ್ತೆ, ಇನ್ನು ಕೆಲವು ಕಡೆ ಗಾಡಿ ಹೋಗಲ್ಲ. ಅಂಥ ಸಂದರ್ಭದಲ್ಲಿ ನಾವೇ ಹೆಕ್ಕಬೇಕು, ಹೆಕ್ಕಿ ಕಾಲುಗಳನ್ನೆಲ್ಲ ಗಟ್ಟಿ ಮಾಡ್ಕೋಬೇಕು, ಆಯಸ್ಸು ಕೂಡ ಜಾಸ್ತಿ ಮಾಡ್ಕೋಬೇಕು. ಆ ಥರ ನೋಡ್ತಾ ಇರ್ಬೋದು ಹಿಂದೆ ಲೊಕೇಶನ್ ಯಾವ ಥರ ಇದೆ ಅಂತ. ಫುಲ್ಲು ಇಲ್ಲೇ ಇರಬೇಕು ಅನಿಸುತ್ತೆ. ಇನ್ನು ನಾನು ಬಳ್ಳಾರಿಗೆ ಬರಬಾರ್ದು ಅನ್ನಿಸ್ತಾ ಇದೆ, ಆ ಥರ ಎಲ್ಲ ಇಲ್ಲಿದೆ ಲೊಕೇಶನು. ಇನ್ನೇನು ಸ್ವಲ್ಪ ದೂರದಲ್ಲಿದ್ದೀವಿ. 33 ಅಡಿ ಎತ್ತರದ ವಿಗ್ರಹ ನಾವು ಕೆಲವೇ ಕ್ಷಣಗಳಲ್ಲಿ ನೋಡೇ ಬಿಡ್ತೀವಿ. ಇನ್ನೊಂದು ನೇಪಾಳ ಅಂದರೆ ಟಿಬೆಟಿಯನ್ ಆ ಥರದ್ದಿರುತ್ತೆ. ಇಲ್ಲೆಲ್ಲ ಎಲ್ಲರೂ ಒಂಥರ ಮಜಾ ಮಾಡ್ತಾ ಇರ್ತಾರೆ. ಏನೋ ಇಲ್ಲಿ ಒಂದಿದೆ, ತೋರಿಸ್ತೀನಿ. ಇಲ್ಲಿ ಕಾಣ್ತಿದೆ ಇದು ರೌಂಡು. ನಿಮ್ಮ ಬೇಡಿಕೆಗಳು ಏನಿರ್ತವೆ ಎಲ್ಲನೂ ಹೆಂಗೆ ತಿರ್ಸ್ಕೊಂತ ಬಂದರೆ ನಿಮಗೆ ಆಗುತ್ತೆ. ಇದು ಬಂದುಬಿಟ್ಟು ಸುತ್ತ ಗುಡಿ ವಿಗ್ರಹದ ಸುತ್ತಲೂ ಇದಿದೆ. ಇವಾಗ ಇವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಈ ಥರ ನಾವು ಕೂಡ ಒಂದು ಕೈ ಹಾಕ್ಬಿಟ್ಟು ನಾವು ತಿರ್ಸ್ಕೊಂತ ಬರೋಣ. ಚೆನ್ನಾಗಿದೆ ಇದು ಯಾಕೋ. ವಾವ್, ಅದು ತುಂಬ ಚೂಪಿದೆ, ಚುಚ್ತಾ ಇದ್ದಾವೆ. ಅದು ಏನೋ ಅದು ಇದು ಏನಂತಾರೆ ಅದಕ್ಕೆ ಅಂಟಕ್ಕೆ ಅಂತೇಳಿ ಮಳೆ ಹೊಡೆದಿರ್ತಾರೆ, ಕೆಲವೊಂದು ಚುಚ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ತಿರ್ಸ್ತಾರೆ. ಇವಾಗ ನಾನು ತಿರ್ಸ್ಲಿಲ್ಲ, ಯಾಕಂದರೆ ಎರಡು ಸಾರಿ ಕೈಗೆ ಬಡಿತು, ಅದು ಸ್ಟೀಲ್ದಲ್ವಾ. ಹಾಗಾಗಿ ಒಂದು ನಿಮಿಷ ಕೇಳ್ಬೋಣ ಇದ್ರ ಬಗ್ಗೆ, ಕೇಳ್ಬೋಣ. ಬೇಡ ಬಿಡ್ರಿ ನಮ್ಗೆ ಇದಕ್ಕೆ. ಹಾಂ, ಹೋಗೋಣ ಮುಂದೆ ಹೋಗೋಣ. ये क्या है? हाँ, पता नहीं तो अभी चुप रहा रे।
नहीं, वो विश वाला होता है Tibetan culture.
Okay, Tibetan cultures. Okay, ಕಾಣ್ತಾ ಇದ್ದಾರೆ ಅನ್ಕೊಂತೀನಿ. ಟಿಬೆಟಿಯನ್ ಕಲ್ಚರಲ್ಲಿ ಇದೊಂದು ಪದ್ಧತಿ. ಸಾರಿ, ಓಕೆ, ಟಿಬೆಟಿಯನಲ್ಲಿ ಇದೊಂದು ಕಲ್ಚರು ಅಂತ ಹೇಳಿದರೆ ನೋಡ್ತಾ ಇರ್ಬೋದಲ್ವಾ ಹೆಂಗಿದೆ ಅಂತ. ಅರೇಪ್ಪ, 300 ಮೀಟ್ರು ತಿರುಗಿದ್ರು ಇನ್ನೂ ಗುಡಿ ಬರ್ತಾನೇ ಇಲ್ಲ, ಇನ್ನೂ ತಿರುಗ್ತಾನೇ ಇದ್ದೀವಿ. ನನ್ನಿಂದ ಮಾತ್ರ ಬರ್ತಾನೇ ಇದ್ದಾರೆ ಜನರು. ನೋಡ್ಬೋದು ಕ್ಲೈಮೇಟ್ ಹೆಂಗಿದೆ ಅಂತ ನೋಡ್ತಾ ಇದ್ರಲ್ವಾ. ಎಸ್, ಸಖತ್ ಅಂದರೆ ಸಖತ್ತಾಗಿದೆ. ಫುಲ್ಲು ಮೇಲ್ಗಡೆ ಎಲ್ಲ ಫಾಗ್ ಕಾಣ್ತಾ ಇದೆ ನಿಮಗೆ. ಆಲ್ರೆಡಿ ಸಂಜೆ ಆಗ್ತಾ ಇದೆ ಅಲ್ವಾ, ಹಾಗಾಗಿ ಫಾಗ್ ಎಲ್ಲ ಕಾಣ್ತಾ ಇರುತ್ತೆ. ಏನ ಬಂದಾಯ್ತು. ವಾ ವಾ ವಾ, ನೋಡ್ತಾ ಇದ್ರಲ್ವಾ ಇದೆ.
ಓಕೆ, 33 ಅಡಿ ಅಂದರೆ ಸುಮ್ಮನೆ ಅಲ್ಲ ಬಿಡ್ರಿ. ಇಲ್ಲಿ ನೋಡ್ತಾ ಇದ್ರೆ ಒಂಥರ ಬೇರೆ ದೇಶಕ್ಕೆ ಬಂದಂಗಿದೆ. ಹೆಚ್ಚು ಕಡಿಮೆ ಒಂದು ಮಲೇಷ್ಯಾದಲ್ಲಿ ಇರುತ್ತಲ್ವ ಆ ಥರ ಬಂದಂಗಿದೆ. ಸ್ಟ್ಯಾಚು ಅಂದರೆ ಸ್ಟ್ಯಾಚು ಬಿಡಿ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಇಷ್ಟು ಮೇಲ್ಗಡೆ ಬಂದಮೇಲೆ ಇಷ್ಟು ಜನರಿರೋದು ಕೂಡ ತುಂಬ ಖುಷಿ ಆಗ್ತಿದ್ದಾರೆ. ಅಷ್ಟಿಷ್ಟು ಅಲ್ಲ, ಸಿಕ್ಕಾಪಟ್ಟೆ ಫೋಟೋಸ್ ಇಳಿಯೋರು ಇಳಿತಾ ಇದ್ದಾರೆ. ನೋಡಿದ್ರಿ ಅಂತ ಅನ್ಕೊತೀನಿ ಈ diskit monastery. ನಿಮಗೆ ಈ ವಿಡಿಯೋ ಕೂಡ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. ಹುಡುಗರು ಇದು ಅಡ್ಡ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಥರದ್ದು ನಾನು ತೋರಿಸೋದಕ್ಕೆ ಇಷ್ಟಪಡ್ತೀನಿ ಅಂತ ತಿಳಿಸ್ತಾ ನಿಮಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಲೇ ಜರ್ನಿ ಇನ್ನೂ ಕಂಟಿನ್ಯೂ ಇದೆ, ಇನ್ನೊಂದು ವಿಡಿಯೋ ಬರುತ್ತೆ. ದಯವಿಟ್ಟು ನೋಡ್ತಾ ಇರಿ, ನೋಡ್ತಾ ಇರಿ, ನೋಡ್ತಾ ಇರಿ. ಇಷ್ಟ ಆಗಿದೆ ಅನಿಸುತ್ತೆ. ಇನ್ನೂ ತೋರಿಸ್ಬೇಕು ಅಂತ ಅನ್ಕೊತಾ ಇದ್ದೀನಿ. ಇನ್ನೂ ಸುತ್ತಾಡೋಕ್ಕೆಲ್ಲ ದುಡ್ಡು ಬೇಕಲ್ವ, ದುಡ್ಡಿಲ್ಲ ಸದ್ಯಕ್ಕೆ. ಇವಾಗ ಎಷ್ಟಿದೆ ಅಷ್ಟರಲ್ಲೇ ನೋಡೋಣ. ಮತ್ತೆ ಇನ್ನೊಂದು ಸರಿ ಬಂದು ಮತ್ತೆ ದುಡ್ಡು ತೊಗೊಂಡು ಮತ್ತೆ ಸುತ್ತೋಣ.